Shivamogga press ಟ್ರಸ್ಟ್ನಲ್ಲಿ ನಡೆಯುವ ಪತ್ರಿಕಾಗೋಷ್ಠಿ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ನಿಯಮಗಳನ್ನು ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ರೂಪಿಸಿದೆ. ಬಹಳ ಮುಖ್ಯವಾಗಿ ಯಾರು ಪತ್ರಿಕಾಗೋಷ್ಠಿಗೆ ಭಾಗವಹಿಸಬಹುದು, ಭಾಗವಹಿಸುವ ಪತ್ರಕರ್ತರು ಯಾರು ಅನ್ನುವಂಥ ಮಾಹಿತಿಯನ್ನು ಇಂದು ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್. ಮಂಜುನಾಥ್ ಅವರು ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಗಳಿಗೆ ರಾಜ್ಯ ಮಟ್ಟದ ಪತ್ರಿಕೆಗಳ ಪ್ರತಿನಿಧಿಗಳು, ರಾಜ್ಯ ಮಟ್ಟದ ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳು, ಸ್ಥಳೀಯ ಕೇಬಲ್ ವಾಹಿನಿಯ ಪ್ರತಿನಿಧಿಗಳು, ಪ್ರತಿನಿತ್ಯ ನಿಯಮಿತವಾಗಿ ಪ್ರಕಟವಾಗುವ ಸ್ಥಳೀಯ ದಿನಪತ್ರಿಕೆಗಳ ಪ್ರತಿನಿಧಿಗಳು ಹಾಗೂ ಅನುಮತಿಸಿದ ಡಿಜಿಟಲ್ ಮಾಧ್ಯಮದ ಪ್ರತಿನಿಧಿಗಳು ಪತ್ರಿಕಾಗೋಷ್ಠಿಗೆ ಬರಬಹುದಾಗಿದೆ. ಆದರೆ ಪತ್ರಕರ್ತರು ಪತ್ರಿಕಾಭವನಕ್ಕೆ ಬರಬಹುದು, ಪತ್ರಿಕಾಭವನಕ್ಕೆ ಅವರಿಗೆ ಆಹ್ವಾನ ಇದೆ. ಆದರೆ ಪತ್ರಿಕಾಗೋಷ್ಠಿಗೆ ನಿರ್ದಿಷ್ಟವಾಗಿ ಇವರಿಗೆ ಮಾತ್ರ ಆಹ್ವಾನ ಅನ್ನುವಂಥ ಮಾತನ್ನು ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್. ಮಂಜುನಾಥ್ ಅವರು ಹೇಳಿದ್ದಾರೆ. ಮತ್ತು ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಈ ಪತ್ರಿಕಾ ಭವನ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಅಪಪ್ರಚಾರಗಳು ಆಗ್ತಾ ಇದೆ. ಪತ್ರಿಕಾ ಭವನದ ನಿರ್ವಹಣೆ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ನದ್ದೇ ಅನ್ನುವಂಥ ಆದೇಶವನ್ನು ಜಿಲ್ಲಾಧಿಕಾರಿಯವರು ಮಾಡಿದ್ದಾರೆ.
ನಾವು ಇಲ್ಲಿ ಹೇಳಕ್ಕೆ ಹೊರಟಿರೋವಂಥದ್ದು ಏನಪ್ಪ ಅಂದರೆ, DG Nagaraj ಅವರ ತಂಡ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ವಿರುದ್ಧ ಆರೋಪ ಮಾಡಬೇಕು ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಸಂಘಟನೆಯ ಹೆಸರಲ್ಲಿ ಒಂದು ರೀತಿ ಗುಂಡಾವರ್ತನೆ ಮಾಡೋಕ್ಕೆ ಹೊರಟಿರೋ ಅಂಥದ್ದನ್ನು ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಆಗಲಿ, ನೈಜ ಪತ್ರಕರ್ತರಾಗಲಿ ಯಾರೂ ಸಹ ಸಹಿಸೋಕ್ಕಾಗೋದಿಲ್ಲ. ಅದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಅದರ ಗಂಭೀರ ಪರಿಣಾಮವನ್ನು ಅವರು ಎದುರಿಸಬೇಕಾಗತ್ತೆ ಕಾನೂನಾತ್ಮಕವಾಗಿ. ಹಾಗೆಯೇ ಪ್ರೆಸ್ ಟ್ರಸ್ಟ್ ಪ್ರವೇಶಕ್ಕೆ ಸಂಬಂಧಪಟ್ಟಂಗೆ ಸಹ ನಾವೀಗಾಗಲೇ ಟ್ರಸ್ಟು ಆಡಳಿತ ಮಂಡಳಿ ಹಾಗೆ ಸರ್ವ ಟ್ರಸ್ಟಿಗಳು ಸಭೆ ಸೇರಿ ರೂಪರೇಷೆಯನ್ನು ತಯಾರು ಮಾಡಿದ್ದೀವಿ. ಇನ್ನು ಮುಂದೆ ಆ ನಿಯಮಾವಳಿಗೆ ಬದ್ಧರಾದವರು ಮಾತ್ರ ನೈಜ ಪತ್ರಕರ್ತರು. ಪ್ರತಿನಿತ್ಯ ಬರೀ ನಾವು ಸರ್ಕಾರಿ ವಾರ್ತಾ ಇಲಾಖೆಯ ಮಾಧ್ಯಮ ಪಟ್ಟಿಯಲ್ಲಿರೋರು ಅಷ್ಟೇ ಅಲ್ಲ, ದಿನನಿತ್ಯ ಪೇಪರ್ ಯಾರು ತರ್ತಾರೆ ಅವರಿಗೆ ಅವಕಾಶ ಕಲ್ಪಿಸೋಕ್ಕೆ ಈಗಾಗಲೇ ನಾವು ಚರ್ಚೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ನಿಯಮಾವಳಿಗಳನ್ನು ಸಹ ರೂಪಿಸಿದ್ದೀವಿ. ಹಾಗಾಗಿ ಮೊನ್ನೆ ದಿನ ಅವರು ಹತ್ತಾರು ಜನ ಬಂದು ಇಲ್ಲೊಬ್ಬರು ಪ್ರಶ್ನೆ ಕೇಳೋದು, ಅಲ್ಲೊಬ್ಬರು ಪ್ರಶ್ನೆ ಕೇಳೋದು, ಈ ಥರದ್ದೆಲ್ಲ ಗೊಂದಲ ಮಾಡಿದ್ದಾರೆ. ಇದು ಪತ್ರಿಕೋದ್ಯಮಕ್ಕೆ ಒಳ್ಳೆಯ ಬೆಳವಣಿಗೆ ಅಲ್ಲ.
ಆದರೆ ಇದ್ದವರು ಎಲ್ಲರೂ ಸಹ ಅದಕ್ಕೆ ಧ್ವನಿಗೂಡಿಸ್ಬೇಕಿತ್ತು. ನೀವು ಯಾರು ಬಂದಿದ್ದೀರಿ ಇಲ್ಲಿ? ಯಾರೋ ವಿಡಿಯೋ ತಡೆಗೋಕ್ಕೆ ಬಂದಿರ್ತಾರೆ. ಇಲ್ಲಿ ರೆಗ್ಯುಲರ್ ಇರೋರು ಅಲ್ಲದೆ ಯಾರೋ ಒಬ್ಬ ಬಂದಾಗ ಪ್ರಶ್ನೆ ಮಾಡಬೇಕಲ್ಲ, ಯಾರಪ್ಪ ನೀನು ಅಂತ ಕೇಳಬೇಕಲ್ಲ. ಟ್ರಸ್ಟಿಗೆ ಏನೂ ಸಂಬಂಧ ಇಲ್ಲದೆ ಅಂತ ಹೆಗಡೆ ಅವರು ಪ್ರಶ್ನೆ ಮಾಡ್ತಾರೆ. ಹಾಗೆಯೇ ನಾನೆಲ್ಲ ನೋಡಿದೆ ವಿಡಿಯೋ ಕ್ಲಿಪ್ಪಿಂಗು. ನಮ್ಮ ಗುನಾರಿಯವರು ಎದ್ದು ಬರ್ತಾರೆ ಇಲ್ಲಿಗೆ. ಹಾಗೆ ರಘು ಕ್ಯಾಮ್ರಾಮನ್ ವಿಶೇಷ ಆಹ್ವಾನಿತನೂ ಆಗಿಲ್ಲ ನಾವು. ಆ ರಘು ಅಲ್ಲಿ ವಾಯ್ಸ್ ಮಾಡ್ತಾರೆ. ಬಾಕಿ ಪತ್ರಕರ್ತರು ಮೌನವಾಗಿರೋವಂಥದ್ದು ತುಂಬ ಬೇಸರದ ಸಂಗತಿ. ಮುಂದಿನ ದಿನದಲ್ಲಿ ಹಂಗಾಗಬಾರ್ದು. ಹಾಗಾಗಿ ಇದು ನಮ್ಮ ಆಸ್ತಿ ಅಲ್ಲ, ನಿಮ್ಮೆಲ್ಲರದ್ದು ಆಸ್ತಿ ಇದು. ತುಂಬ ಜನ ಬಿಂಬಿಸುವಂಥದ್ದು ಮಾಡ್ತಾರೆ, ಕೆಲವೇ ಕೆಲವರು, ಕೆಲವೇ ಕೆಲವರು ಅಂತ. ಕೆಲವರೇ ಕೆಲವರು ಅಲ್ಲ, ಇಡೀ ಶಿವಮೊಗ್ಗ ನಗರದ ದಿನನಿತ್ಯ ಬರೆಯೋ ಅಂಥ ಎಲ್ಲ ಪತ್ರಕರ್ತರ ಆಸ್ತಿಯಾಗಿರುತ್ತೆ. ಅವರ ಅಸ್ಮಿತೆ ಅಂತ ಪರಿಗಣಿಸಬೇಕು ಅಂತ ಸಹ ನಾನು ಇಲ್ಲಿ ಹೇಳ್ತೀನಿ. ಇದು ನಮ್ಮ ಹೆಮ್ಮೆ ಅನ್ಕೋಬೇಕು ನೀವು Shivamogga Press Trust. ಹಾಗೆ ಪ್ರೆಸ್ ಟ್ರಸ್ಟ್ ಜೊತೆಗೆ ಯಾರು ಸ್ಪಂದಿಸ್ತಾರೆ ಅವರಿಗೆ ಮುಂದಿನ ದಿನದಲ್ಲೂ ಟ್ರಸ್ಟು ಎಲ್ಲ ವಿಧದಲ್ಲೂ ಸ್ಪಂದಿಸುತ್ತೆ. ಯಾರು ಅಸಹಕಾರ ತೋರಿಸ್ತಾರೆ ಟ್ರಸ್ಟ್ ಅಂಥವರಿಗೆ ತೋರಿಸೋದಿಲ್ಲ, ಸಹಕಾರ ತೋರಿಸಲ್ಲ. ಅದಕ್ಕೂ ಸಭೆ ಕರೀತಾ ಇದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಸಹ ಸದಸ್ಯರು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀವಿ ಎಲ್ರದ್ದು, ಶಿವಮೊಗ್ಗ ನಗರದವ್ರದ್ದು ಮಾತ್ರ ಸದ್ಯಕ್ಕೆ. ಅದರಡಿಲಿ ನಾವು ನಾಳೆಯಿಂದಲೇ ಇಲ್ಲಿ ಫಾರಮ್ ಇಟ್ಟಿರ್ತೀವಿ. ದಯಮಾಡಿ ಎಲ್ಲರೂ ನಿಮ್ಮ ಪತ್ರಿಕೆ, ನಿಮ್ಮ ಪತ್ರಿಕೋದ್ಯಮದ ಅನುಭವಗಳು, ನಿಮ್ಮ ಮನೆ ವಿಳಾಸ, ನಿಮ್ಮ ಇಮೇಲ್ ID ಪ್ರತಿಯೊಂದನ್ನು ಅದ್ರ ಜೊತೆಗೆ ಲಗತ್ತಿಸಿ ನಿಮ್ಮ ಫೋಟೋ ಸಹಿತ ಎಲ್ಲವೂ ಕೊಡಬೇಕು. ಆಧಾರ್ ಕಾರ್ಡು, ಯಾಕೆಂದರೆ ಆಧಾರ್ ಕಾರ್ಡ್ ಯಾಕೆ ಅಂದರೆ ನಿಮ್ಮ ಏಜು ಮತ್ತು ನಿಮ್ಮ ಅಡ್ರೆಸ್ ಪ್ರೂಫಿಗೆ ಕರೆಕ್ಟಾಗಬೇಕಾಗತ್ತೆ. ಯಾಕೆಂದರೆ ತುಂಬ ನಾವೇನೋ ಒಂದು ಲೆಟ್ರ್ ಹಾಕಿದ್ರೆ ನಿಮ್ಮ ಮನೆಗೆ ಹೋಗದೆ ವಾಪಸ್ ಬರ್ಬೋದು ಅಂತೇಳಿ ಈ ಥರದ್ದು ನಾಳೆಯಿಂದಲೇ ಇಲ್ಲಿ ಇಟ್ಟಿರ್ತೀವಿ. ಎಲ್ಲರೂ ಸಹ ಅದನ್ನು ತಗೊಂಡು ಭರ್ತಿ ಮಾಡಿ ಅದ್ರ ಜೊತೆಗೆ ಕಾರ್ಡಿಗೆ 100 ರೂಪಾಯಿನ ನೀವು ಸಲ್ಲಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ. ಕಾರಣ ಸ್ವಲ್ಪ ಹೈಟೆಕ್ಕಾಗೆ ಕಾರ್ಡ್ ಮಾಡಿಸೋಣ, ಅದ್ರದ್ದು ವೆಚ್ಚ ಏನಿದೆ ಅದರದ್ದೇ ತೊಗೊಳ್ತಾ ಇದ್ದೀವಿ. ಸಹ ಸದಸ್ಯತ್ವ ಅಂದರೆ ನಿಮ್ಮದು ಇದು ಅಂತೇಳಿ ಒಂದು ಗುಡ್ ಫೀಲ್ ಇರಲಿ. ಮುಂದಿನ ದಿನದಲ್ಲಿ ಈಗಾಗಲೇ ನೋಡಿ ಸಹ ಸದಸ್ಯರಿದ್ದು ಆಹ್ವಾನಿತರಿದ್ದವರೇ ನೇರವಾಗಿ ನಾವು ಟ್ರಸ್ಟಿಗೆ ಏನು ತೊಗೊಳ್ಳಲ್ಲ. ಯಾರ್ಯಾರು ಆಹ್ವಾನಿತರಿದ್ದು ಕೆಲಸ ಮಾಡಿದ್ದಾರೆ ಅಂಥವ್ರು 5 ಜನರನ್ನ ಈ ಸತಿ ಟ್ರಸ್ಟಿ ಒಳಗಡೆಗೆ ಬಂದಿದ್ದಾರೆ. ಆದರೆ ಸಕ್ರಿಯವಾಗಿ ಅದ್ರ ಜೊತೆಗೆ ಪಾಲ್ಗೊಳ್ಬೇಕು. ನಾನು ಟ್ರಸ್ಟಿ ಸಹ ಸದಸ್ಯತ್ವ ಇದ್ದೀನಿ, ನಾನು ನನ್ನ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸಲ್ಲ ಅಂದರೆ ಇಲ್ಲ. ಯಾಕೆಂದರೆ ತುಂಬ ಜನ ಯಂಗ್ ಜನ್ರೇಷನ್ ಇದೆ, ಅವ್ರು.